ಕಿಟ್ಟಿಯನ್ನ ನಾವು ರೌಡಿಯಾಗಿ ನೋಡಿದ್ವಿ, ನಂತರ ಬದಲಾದಂತ ಒಂದು ತಮ್ಮ ಕೃಷ್ಣನಾಗಿ ನೋಡಿದ್ವಿ. ಈಗ ನೋಡ್ತಾ ಇದ್ರೆ ಕಿಟ್ಟಿ ಹೋಗ್ಬಿಟ್ಟಿದ್ದಾನೆ. ಇದು ನಿಜಕ್ಕೂ ಕೂಡ ಅರ್ಗಿಸಿಕೊಳ್ಳೋಕೆನೆ ಕಷ್ಟವಾಗ್ತಿದೆ ಒಂದು ಅಭಿಮಾನಿಗಳಿಗೆ. ತುಂಬಾನೇ ಇಷ್ಟ ಪಡ್ತಾ ಇದ್ರು ರಾಮಾಚಾರ್ಯನ, ಎಷ್ಟು ಇಷ್ಟ ಪಡ್ತಿದ್ರು ಅದೇ ರೀತಿ ಕಿಟ್ಟಿ ಪಾತ್ರವನ್ನ ಜನರು ಇಷ್ಟ ಪಡ್ತಿದ್ರು. ಕಿಟ್ಟಿ ಕೃಷ್ಣಾಗಿ ಬದಲಾಗ್ತಾನೆ, ಒಳ್ಳೆಯ ಮನೆ ಮಗನಾಗ್ತಾನೆ, ತುಂಬಾನೇ ಹೆಲ್ಪ್ ಮಾಡ್ಬೇಕು ಅಂತ ಕೂಡ ಓಡಾಡ್ತಿರ್ತಾನೆ ಚಾರು ಮತ್ತೆ ರಾಮಾಚಾರಿಗೆ. ಈಗ ನೋಡಿದ್ರೆ ಪಾಪ ತಂದೆ ಹೋಗ್ಬೇಕಾಗಿತ್ತು ಅಯೋಧ್ಯೆಗೆ, ಆದ್ರೆ ನಾನು ಹೋಗ್ತೀನಿ ಅಂತ ಕಿಟ್ಟಿ ಅಂದ್ರೆ ಕೃಷ್ಣ ಆಟೋ ಹೊತ್ಕೊಂಡು ಓಡ್ತಾನೆ. ಅಲ್ಲಿ ನೋಡಿದ್ರೆ ರೌಡಿಗಳು ಅಟ್ಯಾಕ್ ಮಾಡ್ತಾರೆ, ಆ ರೀತಿ ಆಗುತ್ತೆ. ನಂತರ ಈಗ ಕಂಪ್ಲೀಟ್ ಆಗಿ ಪೊಲೀಸರು ಕೂಡ ಮಾಡ್ಬಿಡ್ತಾರೆ, ಕಾರ್ಯವನ್ನೆಲ್ಲ ಮುಗಿಸ್ತಾರೆ. ತಡವಾಗಿ ರಾಮಾಚಾರ್ಯಗೆ ಗೊತ್ತಾಗುತ್ತೆ, ಓಡ್ ಬರ್ತಾನೆ, ಅಷ್ಟೊತ್ತಿಗೆ ಎಲ್ಲವೂ ಕೂಡ ಮುಗ್ದು ಹೋಗಿರುತ್ತೆ. ಸೊ ಮುಂದೆ ಏನ್ ಮಾಡ್ತಾನೆ ರಾಮಾಚಾರಿ, ಮನೆಯವ್ರಿಗೆ ಇನ್ನ ವಿಚಾರ ತಿಳಿಸಿಲ್ವಲ್ಲ, ವಿಚಾರ ಯಾವಾಗ ತಿಳಿಸ್ತಾನೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ಪ್ರಶ್ನೆಯಾಗಿ ಕಾಣುತ್ತಿದೆ. ಆಚಾರ್ಯರಿಗೂ ಬೇರೆ ಒಂದು ರೀತಿಯಲ್ಲಿ ಸ್ವಲ್ಪ ಬಿ ಪಿ ಆಗಿರ್ಬೋದು, ಹುಷಾರ್ ತಪ್ಪದೆಲ್ಲವೂ ಕೂಡ ಇರುತ್ತೆ. ಸೊ ಅವ್ರಿಗೇನಾದ್ರೂ ವಿಚಾರ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೋ ಅದು ಬಹಳಷ್ಟು ರೀತಿಯಲ್ಲಿ ತೊಂದರೆ ಅಂತಾನೆ ಹೇಳ್ಬೋದು. ಮುಂದೆ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಬರೋದು ಗ್ಯಾರಂಟಿ. ನೀವು ಮಿಸ್ ಮಾಡದೆ ನೋಡ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲೂ ಕೂಡ ತಪ್ಪದೆ ನೋಡಿ. ಕೃಷ್ಣನ ಬದಲಾಗಿ ಏನಾದ್ರೂ ಆಗುತ್ತಾ, ಅಥವಾ ಕೃಷ್ಣ ನಿಜಕ್ಕೂ ಕೂಡ ಹೋಗ್ಬಿಟ್ನ, ಅಥವಾ ಆ ಮುಂಚೆ ಸುಮ್ನೆ ಏನಾದ್ರೂ ಟ್ವಿಸ್ಟ್ ಅನ್ನ ಇಡ್ತಾ ಇದ್ರ, ಏನ್ ಕತೆ ಆಗಿರ್ಬೋದು ಅಂತ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ವೈಶಾಖ ಅಂತೂ ಕಂಪ್ಲೀಟ್ ಆಗಿ ಬೇಳೆ ಬಯಸ್ಕೊಂಡ್ಲು, ಚೆನ್ನಾಗಿ ಖುಷಿಯಾಗಿದ್ದಾಳೆ. ಮಾನ್ಯತಾ ಮತ್ತು ವೈಶಾಖ ಮಾಡಿದಂತ ಪ್ಲಾನ್ಗೆ ಪಾಪ ಕೃಷ್ಣ ಎಲ್ಲರನ್ನೂ ಕೂಡ ಬಿಟ್ಟು ಹೋಗ್ತಾನೆ. ಚಾರುನು ಕೂಡ ಈಗ ಬೇಸರದಲ್ಲಿದ್ದಾಳೆ. ಆದ್ರೆ ಕೃಷ್ಣ ಹೋಗಿದ್ದಾನೆ ಅಂತ ಯಾರಿಗೂ ಸಹ ಅದನ್ನ ಸತ್ಯ ಗೊತ್ತಿಲ್ಲ. ಆತ ಅಯೋಧ್ಯೆಗೆ ಹೋಗಿದ್ದಾನೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆದ್ರೆ ಆತ ಕಂಪ್ಲೀಟ್ ಆಗಿ ಎಲ್ಲರನ್ನೂ ಕೂಡ ಬಿಟ್ಟು ದೂರವಾಗಿ ಹೋಗಿದ್ದಾನೆ. ಈ ಒಂದು ವಿಚಾರ ಇನ್ನ ರಾಮಾಚಾರಿ ಹೇಳ್ಬೇಕು ಅಷ್ಟೇ. ರಾಮಾಚಾರಿ ಒಬ್ನಿಗೆನೆ ಒಂದು ಸತ್ಯ ಗೊತ್ತಿರೋದು. ಅನಾಥ ಅಂತ ಪೊಲೀಸರು ಅಂದ್ಕೊಂಡು ಕಾರ್ಯ ಕೆಲಸ ಎಲ್ಲವನ್ನೂ ಕೂಡ ಮುಗಿಸ್ಬಿಡ್ತಾರೆ. ಆದ್ರೆ ಗೊತ್ತಾಗಿದ್ದು ತಡವಾಗಿ ರಾಮಾಚಾರಿಗೆ ಅಲ್ಲಿಗೆ ಬರ್ತಾನೆ. ಆದ್ರೆ ನೋಡಿದ್ರೆ ಆ ರೀತಿ ಆಗೋಗಿರುತ್ತೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ.